ಹಾಯ್ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗೇ ಇದ್ದೀನಿ. ಇವತ್ತು ಶುಕ್ರವಾರದ ವ್ಲಾಗ್ ಮಾಡ್ತಾ ಇರೋದ್ರಿಂದ ನಮ್ಮ ಮನೇಲಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾನು ನೈಟ್ ಬೆಳಗಿನ ಜಾವ ಅಂತೂ ಪೂಜೆ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಸ್, ನಾನು ಡ್ಯೂಟಿಯಿಂದ ಬಂದಿದ್ದು ಲೇಟ್ ಆಯಿತು. ಸೊ ಸ್ವಲ್ಪ ಫುಲ್ಲು ಟಯರ್ಡ್ ಆಗಿರೋದ್ರಿಂದ ನನಗೆ ಕಣ್ಬಿಟ್ಟು ಏನು ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಹೋಗಿ ಮಲ್ಕೊಂಡೆ. ಮಲ್ಕೊಂಡಿದ ತಕ್ಷಣ ಬೆಳಗ್ಗೆ ಎದ್ದಿದ್ದು 8:30. At least 1 o'clock, night midnight 1 o'clock ಎದ್ದು ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಆಗಲಿಲ್ಲ. ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿದ್ದರಿಂದ ಸ್ವಲ್ಪ ತುಂಬಾ ನಿದ್ದೆ ಮಾಡಿಬಿಟ್ಟೆ, ಎದ್ದೊಳಕ್ಕೆ ಆಗಿಲ್ಲ ನನ್ನ ಕೈಯಲ್ಲಿ. ಇವಾಗ ಅಕ್ಕನೂ ಬಂದಿರೋದ್ರಿಂದ ಸ್ವಲ್ಪ ನನಗೆ ಹೆಲ್ಪ್ ಆಗ್ತಾ ಇದೆ. ಡ್ಯೂಟಿಗೆ ಇವತ್ತು ನಾನು ಲೀವ್ ಹಾಕಿ ಸ್ವಲ್ಪ ನನ್ನ ಪರ್ಸ್ನಲ್ ಕೆಲಸಗಳು ಇತ್ತು. ಸೊ ಹಾಗಾಗಿ ರಜಾ ಹಾಕಿ ಇವತ್ತು ನಾನು ಹಬ್ಬ ಮಾಡ್ತಾ ಇದ್ದೀನಿ. ಅಂತೂ ತುಂಬ ಖುಷಿ ಆಗ್ತಾ ಇದೆ. ಇವಾಗ ಮಧ್ಯಾಹ್ನ ಆಲ್ರೆಡಿ 12:30 ಆಗಿದೆ, 12:30 ಆಗಿದೆ. ಸೊ ಇವಾಗ ಕಳಶ ಎಲ್ಲ ಎತ್ತು ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ಒಬ್ಬಟ್ಟಿಗೆಲ್ಲ ಇಟ್ಟಿದ್ದೀನಿ. ಆ ಎಲ್ಲ ಐಟಮ್ ತೊಗೊಬಂದು ರೂಮ್ನೆಲ್ಲ ಮೆಸ್ಸಿ ಮಾಡಿ ಇಟ್ಬಿಟ್ಟಿದ್ದೀನಿ. ಅದಂತೂ ವಿಡಿಯೋ ಮಾಡೋಕ್ಕೋಗಲ್ಲ. ಇವಾಗ ದೇವ್ರ ಮನೆಗೆ ಹೋಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬದ ತಯಾರಿ ನಡೆಸ್ತಾ ಇದ್ದೀನಿ. ಸಂಜೆ 4:30 ಅಷ್ಟರಲ್ಲೆಲ್ಲ ಪೂಜೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ಮಧ್ಯಾಹ್ನ 12:30 ಟೈಮು. ದೇವ್ರ ಮನೆಗೆ ಹೋಗಿ ಎಲ್ಲ ಕಳಶ ಎತ್ತಬೇಕಲ್ವ, ಸೊ ರಾಹುಕಾಲ ಕಡಿಮೆ, ರಾಹುಕಾಲ ಕಳೀಲಿ ಅಂತ ಕಾಯ್ತಾ ಇದ್ದೀನಿ. ಶುಕ್ರವಾರ 10:30ರಿಂದ 12:30ವರೆಗೂ ರಾಹುಕಾಲ ಇರೋದ್ರಿಂದ ಅವತ್ತು ಕಳಶ ಎಲ್ಲ ಕಲಸಾಕ್ಬಾರ್ದು ಅಂತ ರಾಹುಕಾಲದಲ್ಲಿ, ರಾಹುಕಾಲ ಮುಗಿದ್ಮೇಲೆ ಕಳಶ ಎಲ್ಲ ಎತ್ತೋಣ ಅಂತ ಮಾಡ್ಕೊತಾ ಇದ್ದೀನಿ. ಇವಾಗ ಅಟ್ಲೀಸ್ಟು ಒಬ್ಬಟ್ಟಿಗೆ ಇಟ್ಟಿದ್ದೀನಿ, ಅದು ಒಂದು ಕಡೆ ರೆಡಿ ಆಗ್ತಾ ಇದೆ. ಅಟ್ಲೀಸ್ಟ್ ಅಷ್ಟಕ್ಕೆ ದೇವ್ರಿಗೆ ಸೀರೆ ಎಲ್ಲ ಡ್ರೇಪ್ ಮಾಡಿಕೊಂಡು ದೇವರ ಐಟಮ್ಗಳೆಲ್ಲ ಎತ್ತು ಜೋಡಿಸ್ಕೊಳ್ಳೋಣ ಒಂದು ಕಡೆ ಅಂತ ಮಾಡ್ತಿದ್ದೆ. ಹಾಗೆ ವಿಡಿಯೋ ಕಂಟಿನ್ಯೂಷನ್ ಮಾಡೋಣ, ಸ್ಟಾರ್ಟ್ ಮಾಡೋಣ ಅಂತ ನಿಮ್ಮ ಹತ್ರ ಮಾತಾಡಿಕೊಂಡು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರ್ಯಾರು ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಯಾವ ಥರ ಆಚರಿಸಿದ್ದೀರ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, let's start ಮಾಡೋಣ. ಇವಾಗ ಹೋಗ್ಬಿಟ್ಟು ಮೇಲೆ ದೇವ್ರ ಮನೆ ಐಟಮಲ್ಲಿ ಎಲ್ಲ ಇಳಿಸ್ಕೊಂಡು ಸ್ಟಾಕ್ ಏನೇನಿದೆ ಏನೇನಿಲ್ಲ ಚೆಕ್ ಮಾಡ್ಕೋಬೇಕು. ಇಲ್ಲೂ ರೂಮ್ ಮೇಲೆ ಇದೆ ಯಾವುದೆಲ್ಲನೂ ಒಂದು ಕಡೆ ಸೆಟಬಲ್ ಮಾಡಿಕೊಂಡ್ರೆ ಬೇಗ ಬೇಗ ನಾನು ದೇವ್ರು ಕೂರ್ಸೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಬನ್ನಿ, ಬೇಗ ಬೇಗ ಯಾವ ಯಾವ ಥರ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತಾ ಹೋಗ್ತೀನಿ.
ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಬಂದೆ. ಬಂದಿದ ತಕ್ಷಣ ಎಲ್ಲ ಐಟಮ್ಗಳು ಏನೇನಿದೆ ಏನೇನಿಲ್ಲ ಅಂತ ಚೆಕ್ ಮಾಡ್ಕೊತಾ ಇದ್ದೆ. ಸೊ ಎಲ್ಲ ಲಾಸ್ಟ್ ಟೈಮ್ ಎಲ್ಲ ಡಂಪ್ ಮಾಡಿ ಮನೆ ಶಿಫ್ಟ್ ಮಾಡಬೇಕಾದ್ರೆ ಎಲ್ಲ ಹೆಂಗೆ ಹೆಂಗೆ ಬೇಕೋ ಹಂಗೆ ತುಂಬಿ ತುಂಬಿ ತೊಗೊಬಂದುಬಿಟ್ಟಿದ್ದೆ. ಸೊ ಎಲ್ಲ ಐಟಮು ತಂದಿದ್ದೆ. ಸೊ ಮತ್ತು ದೇವ್ರ ಮುಖವಾಡ, ಅದು ಸರಗಳು ಎಲ್ಲೆಲ್ಲಿದೆ ಅಂತ ನೋಡ್ಕೊತಾ ಇದ್ದೆ. ಏಕೆಂತಂದ್ರೆ ಇಲ್ಲ ಅಂತಂದರೆ ಬೇಗ ಓಡೋಗಿ ತೊಗೊಬರ್ಬೋದಲ್ಲ ಅಂತ. ನಾನು ಯಾಕಿಷ್ಟು ಲೇಟಾಗಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದೀನಿ ಅಂತ ಮುಂದಿನ ವ್ಲಾಗಲ್ಲಿ ನಿಮಗೂ ಹೇಳ್ತೀನಿ. ಖಂಡಿತವಾಗಿ ಹೇಳ್ದಲ್ಲೇ ಮಾತ್ರ ಇರೋದಿಲ್ಲ. ಅದಾದಮೇಲೆ ಬೇಗ ಬೇಗ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡಿಕೊಂಡು ಕೈ ಕಾಲು ಎಲ್ಲ ಎರಡೆರಡು ಸೆಟ್ ಇತ್ತು. ಸೊ ಯಾವ್ದ್ಯಾವ್ದು ಹಾಕೋಣ ಅಂತ ಕೊನೆಗೆ ಕೈ ಕಾಲು ಹಾಕೋಕ್ಕೆ ಆಗಿಲ್ಲ. ಸೊ ಎಲ್ಲನೂ ಎಲ್ಲ ಡಿವೈಡ್ ಮಾಡ್ಕೊಂಡು ಒಂದು ಕಡೆ ಇಟ್ಕೊಂಡ್ಬಿಟ್ಟೆ, ಬೇಗ ಬೇಗ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ. ಸೊ ಇಷ್ಟು ಎಲ್ಲ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡು ದೇವ್ರ ಮನೆಗೆ ಬಂದೆ. ನಿನ್ನೆ ರಾಯರ ಪೂಜೆ ಮಾಡಿರೋದ್ರಿಂದ ಸೊ ತುಳಸಿ ಕಟ್ಟೆ ಎಲ್ಲ ಎತ್ತಿ ಈಚೆ ಇಡೋಣ, ಒಳಗಡೆನೇ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಅದ್ಯಾಕೋ ಬಾಡೋಗಿರೋ ಥರ ಕಾಣಿಸ್ತಾ ಇತ್ತು. ಸೊ ಬೇಡ, ಅದು ಹಬೆಗೆ ಸ್ವಲ್ಪ ಇದಾಗಿಬಿಡುತ್ತೆ ಅಂದ್ಬಿಟ್ಟು, ಬಾಡೋಗ್ಬಿಡುತ್ತೆ ಅಂದ್ಬಿಟ್ಟು ಎಲ್ಲ ಹೂವು ಎಲ್ಲ ಎತ್ತಿ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಗೆ 2 ಗಂಟೆಗೆ ದೇವ್ರ ಮನೆಗೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಕರೆಕ್ಟಾಗಿ 5 ಗಂಟೆ 5:30ಗೆ ಪೂಜೆ ಸ್ಟಾರ್ಟ್ ಮಾಡಿದೆ ನಾನು. ಅಲ್ಲಿರುವ ಪೂಜೆ ಮಾಡೋಕ್ಕೂ ಆಗಿಲ್ಲ, ಟೈಮು ಬ್ಯುಸಿ ಕೂಡ ಇದೆ. ಪಾಪು ಬೇರೆ ಇದ್ದಿದ್ದ, ಅವನು ಅಂತ ಕಡೆ ಕಿರಿಕಿರಿ ಮಾಡ್ತಾಯಿದ್ದ. ಸ್ವಲ್ಪ ಯಾರಾದರೂ ಸಪೋರ್ಟಿಂಗ್ ಬೇಕಾಯಿತು. ನಮ್ಮ ಅಕ್ಕ ಇದ್ದಾಳು, ಅವಳು ಕಿಚನ್ನಲ್ಲಿ ಅಡುಗೆ ಎಲ್ಲ ಪ್ರಿಪೇರ್ ಅವ್ರು ಮಾಡ್ಕೊತಾಯಿದ್ರು. ಸೊ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲಿ ನಾನು ಬ್ಯುಸಿ ಆಗಿಬಿಟ್ಟೆ. ಸೊ ಮನೇಲಿ ಎಷ್ಟು ಜನ ಇದ್ದರೂ ಕೆಲಸ ಮಾಡೋಕ್ಕೆ ಬೇಗ ಆಗೋದು ಸಾಕಾಗೋದಿಲ್ಲ ಅನಿಸುತ್ತೆ. ಸೊ ಈ ಥರ ಟ್ರೇ ಎಲ್ಲ ತೊಗೊಂಡು ಟ್ರೇ ಒಳಗಡೆ ಏನೇನು ದಿನಸಿ ಯೂಸ್ ಮಾಡ್ತೀನೋ ಅದನ್ನೆಲ್ಲ ಟ್ರೇ ಒಳಗಡೆ ಹಾಕಿಡೋಣ ಅಂತ ಇಡ್ತಾಯಿದ್ದೀನಿ. ಯಾಕೆಂದರೆ ಎಲ್ಲೆಲ್ಲೋ ಹಾಕ್ಬಿಟ್ಟು ಎಲ್ಲೆಲ್ಲೋ ಹುಡುಕ್ತಾ ಇರ್ತೀನಿ. ಸೊ ಅದಕ್ಕೆ ಹಂಗೆ ಒಂದೊಂದು ಕ್ಲೀನಾಗಿ ಆರ್ಗನೈಸ್ ಮಾಡೋಣ ಅಂತ ಆರ್ಗನೈಸ್ ಮಾಡ್ತಾಯಿದ್ದೆ. ಸೊ ಎಲ್ಲ ಆದಮೇಲೆ ದೇವ್ರ ಸಾಮಾನೆಲ್ಲ ತೊಳ್ಕೊಬಂದು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲದ ಪೂಜೆಗೆಲ್ಲ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಬತ್ತಿ ಎಲ್ಲ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಹಂಗೆ ನಮ್ಮ ಕಸಿನ್ ಕೂಡ ಬಂದಿದ್ದರು, ಹಸ್ಬೆಂಡ್ ಕಸಿನ್. ಸೊ ಅವರು ಬಂದು ಹೆಲ್ಪ್ ಅವರು ಊರಿಗೆ ಹೋಗ್ಬೇಕಾಯ್ತು, ಬನ್ನಿ ಅರ್ಶಿನ ಕುಂಕುಮ ತೊಗೊಂಡೋಗಿ ಅಂತ ನಾನು ಕರೆದಿದ್ದೆ. ಸೊ ಬಂದಿದ್ದರು ಅವರು, ಅರ್ಶಿನ ಕುಂಕುಮ ತೊಗೊಂಡು ಹೋದರು. ತೊಗೊಂಡು ಹೋದ್ಮೇಲೆ ನಾನು ಬೇಗ ಬೇಗ ಪೂಜೆಗಳಿಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಸೊ ಅವರು ಬೇಗನೆ ನನಗೆ ಹೇಳಿದರೆ ನಾನು ಬರ್ತಾಯಿದ್ದೆ ಅಂತ ಹೇಳಿ ಪರವಾಗಿಲ್ಲ ಅಂದ್ಬಿಟ್ಟು ಬಂದೆ. ಆಮೇಲೆಲ್ಲ ಬಿಂದಿಗೆ ಎಲ್ಲ ಕೂಡಿಸಿ ಸೀರೆ ಎಲ್ಲ ಉಡ್ಸಾದ್ಮೇಲೆ ಅದಕ್ಕೆ ಕಳಶಕ್ಕೆ ಏನೇನು ಹಾಕಬೇಕು ಎಲ್ಲ ಸಾಮಗ್ರಿಗಳನ್ನ ಹಾಕಿ ಕಳಶವನ್ನು ಉಡ್ತಾಯಿದ್ದೀನಿ. ನನಗಂತೂ ತುಂಬಾ ಫುಲ್ಲು ಟಯರ್ಡ್ ಫೀಲ್ ಆಗ್ತಿತ್ತು. ಮತ್ತು ಹೆಲ್ತ್ ಇಶ್ಯೂ ಆಗಿರೋದ್ರಿಂದ ನನಗೂ ಬೇಗ ಬೇಗ ಕೆಲಸ ಮಾಡೋಕ್ಕೆ ಅಂತ ಅಷ್ಟು ಬೇಗ ಆಗ್ತಾಯಿರಲಿಲ್ಲ. ಸೊ ಕಾಯಿಗೇ ಮುಖವಾಡ ಕಟ್ಟಿ ಇಡೋಣ ಅಂದ್ಕೊಂಡು ಆಗಲಿಲ್ಲ. ಸೊ ಕಾಯಿ ಇಟ್ಟು ಆಮೇಲೆ ಮುಖವಾಡ ಇಡೋಣ ಅಂತ. ಸೊ ನೀರೆಲ್ಲ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು, ಸ್ವಲ್ಪ ನೀರು ತೆಗೆದು ಎಲ್ಲನೂ ಕ್ಲೀನ್ ಮಾಡಿ ಇಡ್ತಾಯಿದ್ದೆ. ಸೊ ನನಗಂತೂ ಯಾರು ಒಬ್ಬರು ಸಪೋರ್ಟಿಂಗ್ ಇರಲೇಬೇಕಾಗತ್ತೆ ಇಂಥ ಸಮಯದಲ್ಲಿ. ನನಗೆ ಅಲ್ಲಿ ಅವರು ಅಡುಗೆ ಮಾಡಬೇಕಾಗಿತ್ತು, ಬೇಗ ಬೇಗ ಟೈಮ್ ಆಗುತ್ತೆ ಅಂತ ಹಸ್ಬೆಂಡ್ ಫ್ರೆಂಡ್ ಕೊಲೀಗ್ಸ್ ಎಲ್ಲ ಊಟಕ್ಕೆ ಬರ್ತೀರ ಅಂತ ಹೇಳಿದರು. ಸೊ ಅವ್ರಿಗೂ ಅಡುಗೆ ಆಗಬೇಕಾಗಿತ್ತು, ಈ ಕಡೆ ನನಗೆ ದೇವ್ರ ಪೂಜೆನೂ ಆಗಬೇಕು ಅನ್ನೋ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ. ಸೊ ಒಬ್ಬರೇ ಇದ್ದರೆ ಯಾವ ಥರ ಮಾಡ್ಕೋಬೇಕಂತ ಮ್ಯಾನೇಜಬಲ್ ಅನ್ಕೋತೀವಿ. ಸೊ 2 ವರ್ಷದಿಂದ ಒಬ್ಬಳೇ ಮಾಡ್ಕೊತಾ ಇದ್ದೆ ಅಡುಗೆನೂ ಮತ್ತು ಪೂಜೆ ಎಲ್ಲ. ಬಟ್ ಈ ವರ್ಷ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ ಹೆಲ್ತ್ ಸಪೋರ್ಟ್ ಮಾಡೋಕ್ಕಾಗ್ದಿರೋ ಕಾರಣದಿಂದ ಸೊ ನಾನು ಒಬ್ಬೊಬ್ಬಳೇ ಮಾಡ್ಕೊಳ್ಳೋಕಷ್ಟು ಆಗ್ತಾಯಿಲ್ಲ. ಸೊ ಅದಾದಮೇಲೆ ಅಮ್ಮನವ್ರಿಗೆಲ್ಲ ಅಲಂಕಾರ ಮಾಡೋಕ್ಕೆ ಒಡವೆ ಎಲ್ಲ ಹಾಕ್ತಾಯಿದ್ದೆ. ಸ್ವಲ್ಪ ನಾನು ರೆಡಿ ಆಗೋಣ ಪೂಜೆ ಮಾಡೋಕ್ಕೆ ಅಂತ ನಾನು ಪೂಜೆ ಮಾಡಲಿಕ್ಕೆ ಅಂತ ರೆಡಿ ಆಗಕ್ಕೆ ಬಂದೆ. ಸೊ ಬೇಗ ಬೇಗ ಮಾತಾಡ್ತಾ ಇದ್ದೆ ಅದು, ಬಟ್ ವಾಯ್ಸ್ ಕ್ಲಿಯರಾಗಿ ಕೇಳಿಸಿಲ್ಲ. ಬಟ್ ಮತ್ತೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮಾಯ್ಶ್ಚರೈಸರ್ ಆಗಲಿ, ಪ್ರೈಮರ್ ಆಗಲಿ, ಫೌಂಡೇಶನು ಎಲ್ಲ ಹಾಕಿ ಮಾಡ್ತಾಯಿದ್ದೆ. ಕೈಯೆಲ್ಲ ಫುಲ್ ಅರ್ಶಿನ ಆಗಿಬಿಟ್ಟಿತ್ತು.
ಒಂದು ಸಿಂಪಲ್ಲಾಗಿ ಒಂದು ಹೇರಿಂಗ್ಸ್ ಇತ್ತು, ಅದೊಂದು ಹಾಕ್ಕೊಂಡಿದ್ದೆ. ಯಾವ ಥರ ಹೇರಿಂಗ್ಸ್ ಅಂತ ನೀವು ಕೂಡ ಅದು ನೋಡ್ಬೋದು. ಅದು ಬಂದು 3 ಗ್ರಾಮಲ್ಲಿರೋದು. ನನಗೆ ತುಂಬ ಇಷ್ಟ ಆಯಿತು. ಬಟ್ ಅದೇನೋ ಒಂಥರ ರಿಚಾಗಿ ಕಾಣುತ್ತೆ ಅಂತ ಜಾಸ್ತಿ ನನಗೆ ಎಲ್ಲಿ ಹೋಗಲ್ಲ, ಸಂಜೆ ಸುಮ್ಮನೆ ಟೈಮ್ ಆಗೋಯ್ತಲ್ಲ ಅಂದ್ಬಿಟ್ಟು ಇನ್ನೇಂತಕ್ಕೆ ಜಾಸ್ತಿ ಗ್ರ್ಯಾಂಡಾಗಿ ಏನು ರೆಡಿ ಆಗೋದು ಬೇಡ, ಇನ್ನೆಲ್ಲಿ ಯಾರು ಅಷ್ಟಾಗಿ ಬರಲ್ಲ, ಅರ್ಶಿನ ಕುಂಕುಮ ಕರೆದು ಮತ್ತು ಟಯರ್ಡ್ ಫೀಲ್ ಆಗ್ತಿದೆ, ಮಲ್ಕೊಳ್ಳೋದೇ ಅಲ್ವಾ ಅಂದ್ಬಿಟ್ಟು ಮಾಡ್ಕೊಂಡೆ. ನೋಡಿ ಈ ಥರ ಇದೆ ಓಲೆ, ಚೆನ್ನಾಗಿದೆ. ನನಗೆ ಒಂಥರ ಸಿಂಪಲ್ಲಾಗಿ ಹಸ್ಬೆಂಡ್ ಒಂದು ಚೈನ್ ಹಾಕ್ಕೊಂಡು ಈ ಥರ ಬೇಗ ಬೇಗ ರೆಡಿ ಆಗ್ತಾಯಿದೆ. ಅಲ್ಲಿ ಅಕ್ಕ ಟೈಮ್ ಆಯಿತು ಟೈಮ್ ಆಯಿತು ಅಂದರೆ ಲಿಪ್ಸ್ಟಿಕ್ ಹಾಕ್ಕೊಂಡು ಈ ಥರ ಯಾವ ಥರ ರೆಡಿ ಆಗಿದ್ದೀನಿ ನೋಡಿ. ಒಂದು ಸಿಂಪಲಾಗಿ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡೋಣ ಅಂತ 2 ಬಳೆ ಸಾಕು ಅಂತ ಅನ್ನಿಸ್ತು, ಜಾಸ್ತಿ ಬಳೆ ಹಾಕ್ಕೊಳ್ಳೋದು ಬೇಡ ಅಂತ. ಸೊ ಬನ್ನಿ ಬೇಗ ಬೇಗ ಪೂಜೆ ಯಾವ ಥರ ಆಯಿತು ಅಂತ ನೋಡಿ. ನಮ್ಮ ಮನೆಯ ಮಹಾಲಕ್ಷ್ಮಿ ಈ ಥರ ಅಲಂಕಾರ ಮಾಡಿದ್ದೀನಿ. ನಿಮಗೆಲ್ಲ ಯಾವ ಥರ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಈಗ ಕಡ್ಡಿ ಎಲ್ಲ ಹಣ್ಸಾಯಿತು, ಒಂದು ಕಾಯಿ ಹೊಡೆಯೋಣ ಅಂತ ಕಾಯಿ ಹೊಡಿತಾ ಇದ್ದೆ. ನಿಮ್ಮ ಮನೆಯಲ್ಲಿ ಯಾರ್ಯಾರು ಯಾವ್ಯಾವ ಥರ ಲಕ್ಷ್ಮಿ ಕೂರಿಸಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನೋಡ್ತಾ ಖುಷಿ ಪಡ್ತೀನಿ. ಸೊ ನಮ್ಮ ಮನೆಯಲ್ಲಿ ಈ ಥರ ಲಕ್ಷ್ಮಿ ಎಲ್ಲ ಕೂರಿಸಿ ಅಲಂಕಾರ ಮಾಡಿದೆ. ನನಗೆಲ್ಲ ಸ್ವಲ್ಪ ದೇವ್ರ ಮನೇಲಿ ಚಿಕ್ಕ ಆಯಿತು ಸ್ಪೇಸ್ ಅಂತ ಅನ್ಕೊತಾ ಇದ್ದೆ. ಓಕೆ, ಬೆಟರ್ ದನ್ ಈಚೆ ಕೂರಿಸಿದ್ರೆ ಪಾಪುನ ಹಿಡಿಯೋಕ್ಕಾಗಲ್ಲ, ಸೊ ಅವನು ಹೋಗಿ ಎಲ್ಲ ಮುಟ್ತಾ ಇರ್ತಾರೆ ಅಂದ್ಬಿಟ್ಟು ನನಗೆ ದೇವ್ರ ಮನೇಲಿ ಎಷ್ಟು ನನಗೆ ಅನುಕೂಲ ಬಂದಂತೆ ಕೂರಿಸ್ತಾ ಇದ್ದೆ. ಸೊ ನನಗೆ ಕಳ್ಸಕ್ಕಿಟ್ಟಿರೋ ಹೊಂಬಾಳೆ ಅಂತೂ ತುಂಬ ಇಷ್ಟ ಆಯಿತು. ಹೋದ ಲಾಸ್ಟ್ ಹಬ್ಬದ ದಿನ ನನಗೆ ಅಕ್ಕನಿಗೆ ಬೇಕಾಗಿತ್ತು ಅಂತ ತಾತ ಊರಿಂದ ತಂದು ಕೊಟ್ಟಿದ್ರು, ನನಗೊಂದು ಅವಳಿಗೊಂದು ಅಂತ. ಸೊ ಅವಳು ನನಗೆ ಅಂತ ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದು. ಸೊ ಅದನ್ನು ನನಗೆ ತೊಗೊಬಂದು ಕೊಟ್ಟು ನನಗೆ ಪೂಜೆಗೆ ಇಟ್ಟಿದ್ದಂತೂ ತುಂಬಾ ಖುಷಿ ಆಯಿತು. ಒಂಥರ ಮದುವೆ ಚಪ್ಪರದಲ್ಲಿ ಯಾವ ಥರ ನನಗೆ ಕಳಶ ಹೂಡಿರ್ತೀವೋ ನಂಗೆ ಆ ಥರ ಫೀಲ್ ಆಗ್ತಾಯಿತ್ತು, ತುಂಬ ಇಷ್ಟ ಆಯ್ತದೆ. ಅದೇ ನಮಗೆ ಹೈಲೈಟಾಗಿ ಕಾಣ್ತಾಯಿತ್ತು ಅಂತಲೇ ಹೇಳ್ಬೋದು. ಹಸ್ಬೆಂಡ್ ಕೂಡ ಖುಷಿಪಟ್ಟರು.
ಬಂದವರೆಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತಲೇ ಖುಷಿಪಟ್ಟರು. ನನಗೆ ಅಷ್ಟು ನನಗೆ ಹುಷಾರಿಲ್ದಲೇ ಇದ್ದರು ನಾನು ಮಾಡಿದ್ದಕ್ಕೆ ನನಗೆ ಸಾರ್ಥಕ ಒಂಥರ ಖುಷಿ ಆಯಿತು. ಅಟ್ಲೀಸ್ಟ್ ನನಗೆ ಆ ಲಕ್ಷ್ಮೀ ಒಲಿಸ್ಲಿ, ಹಿಂಗಾದರೂ ಅವಳನ್ನ ಹೆಂಗಾದರೂ ಮಾಡಿ ಒಲಿಸ್ಕೊಳ್ಳೋಣ ಅಂತ ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಆ ತಾಯಿ ನಿಮಗೆ ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೊತೀನಿ. ಆ ನಮ್ಮಮ್ಮ ಲಕ್ಷ್ಮೀ ದೇವಿ ವರಮಹಾಲಕ್ಷ್ಮಿ ನಿಮಗೆಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ವರಮಹಾಲಕ್ಷ್ಮಿದ ಶುಭಾಶಯಗಳು. ಲೇಟ್ ವಿಶಸ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ಹಬ್ಬದ ಅಡುಗೆ ಎಲ್ಲ ರೆಡಿಯಾಗಿತ್ತು, ಒಬ್ಬಟ್ಟು, ಕಾಳುಗೊಜ್ಜು ಎಲ್ಲನೂ. ಸೊ ಇವತ್ತಿನ ವೀಡಿಯೋ ಇದಾಗಿದೆ. ಇನ್ನು ಯಾರ್ಯಾರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಹಬ್ಬದ ಅಡುಗೆ ಏನೇನಿತ್ತು ಅಂತ ಹಾಗೆ ನೋಡ್ತಾ ಇರ್ಬೋದು. ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ಹಬ್ಬದ ಅಡುಗೆ ಏನೇನು ನಡೀತಿದೆ ಅಂದರೆ ಕೋಸಂಬರಿ, ಹಾಗೆ ಕಾಳು ಉಸ್ಲಿ ಬಂದವ್ರಿಗೆ ನೈವೇದ್ಯ ಕೊಡೋಕ್ಕೆ ಅಂತ ಕಾಳು ಉಸ್ಲಿ ಪ್ರಸಾದದ ಥರ. ಸೊ ಹಾಗೆ ಕಾಳು ಗೊಜ್ಜು, ಒಬ್ಬಟ್ಟು, ಸಾಂಬಾರು, ಒಬ್ಬಟ್ಟು ಎಲ್ಲ ಮಾಡಿದ್ವಿ. ನಮಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಬಂದವರೆಲ್ಲ ಊಟ ಚೆನ್ನಾಗಿದ್ದು ಅಂತ ಇತ್ತು ಅಂತ ಎಲ್ಲ ಕೇಳಿ ಇಷ್ಟಪಟ್ಟು ತಿಂದಿದ್ದು ಅಂತ ನಮ್ಗೆ ಖುಷಿ ಆಯಿತು. ಹಬ್ಬದ ಅಡುಗೆ ಅಂತಲೇ ಇದೆ ಅಂತ ಅಂದ್ಕೊತೀನಿ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬೇಗ ಬೇಗ ಬನ್ನಿ, ಹಂಗೆ ಒಬ್ಬಟ್ಟು ತಿನ್ಕೊಂಡು ಹೂರಣ ಮಾಡ್ಕೊಂಡು ಎಲ್ಲ ಹೋಗಿರಂತೆ. ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಊಟ.